One Kannada news, ಇದು ಧಮನಿತರ ಧ್ವನಿ.
ಮಿಡ್ ಡೇ ನ್ಯೂಸ್ಗೆ ಸ್ವಾಗತ. ನಾನು ಸ್ಪಂದನ. Davanagere ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ಪೂರ್ವ ವಲಯ ಜಿಲ್ಲೆಗಳಾದ Davanagere, ಶಿವಮೊಗ್ಗ, ಹಾವೇರಿ, ಚಿತ್ರದು ಚಿತ್ರದುರ್ಗ ಜಿಲ್ಲೆಗಳ ನಡುವೆ ಪೊಲೀಸ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಪಂದ್ಯಾವಳಿಯಲ್ಲಿ ಪೂರ್ವ ವಲಯದ ನಾಲ್ಕು ಜಿಲ್ಲೆಗಳಿಂದ ರಾಜ್ಯ ಮಟ್ಟಕ್ಕೆ ಪೂರ್ವ ವಲಯದ ಕ್ರಿಕೆಟ್ ತಂಡವನ್ನು ಆಯ್ಕೆ ಮಾಡುವ ಹಿನ್ನೆಲೆಯಲ್ಲಿ ಇಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಹಮ್ಮಿಕೊಂಡಿದ್ದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ಪಿ ಉಮಾ ಪ್ರಶಾಂತ್ ಕ್ರಿಕೆಟ್ ಪಂದ್ಯಕ್ಕೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಪೂರ್ವ ವಲಯದ ಕ್ರಿಕೆಟ್ ತಂಡದ ಆಯ್ಕೆ ಹಿನ್ನೆಲೆ ಇಂದು ದಾವಣಗೆರೆಯಲ್ಲಿ ನಾಲ್ಕು ಜಿಲ್ಲೆಗಳ ನಡುವೆ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಇಲ್ಲಿ ಗೆದ್ದ ತಂಡ ಮುಂದಿನ ದಿನಗಳಲ್ಲಿ ನಡೆಯುವ ಅಂತರ್ ಜಿಲ್ಲೆ ಹಾಗೂ ನ್ಯಾಷನಲ್ ಪಂದ್ಯಾವಳಿಯಲ್ಲಿ ಭಾಗವಹಿಸುವವರು ಎಂದರು.
ಡಿ ಐ ಜಿ ಸಾಹೇಬ್ರ ಆಶಯದಂತೆ ನಾವು ಪೂರ್ವ ವಲಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದೇವೆ. ನಾಲ್ಕು ಜಿಲ್ಲೆ ಹಾವೇರಿ, ಚಿತ್ರದುರ್ಗ, Davanagere, ಶಿವಮೊಗ್ಗದಿಂದ ತಂಡಗಳು ಈಗಾಗಲೇ ಬಂದಿದೆ. ಈಗ ತಾನೇ ನಾವು ಚಿತ್ರದುರ್ಗ ಮತ್ತು ಹಾವೇರಿ ತಂಡಗಳು ಆಟ ಆಡಿದ್ದಾವೆ. ನೆಕ್ಸ್ಟ್ Davanagere ಮತ್ತು ಶಿವಮೊಗ್ಗ ತಂಡ ಆಟ ಆಡ್ತವೆ. ಈ ದಿವಸ ನಾವು ವಲಯ ಮಟ್ಟದ ಕ್ರಿಕೆಟ್ ಟೂರ್ನಿಯ ಜೊತೆಗೆ ನೆಕ್ಸ್ಟು ಈಗ ನಮ್ಮ ರಾಜ್ಯ ಮಟ್ಟಕ್ಕೆ ಒಂದು ಟೀಮನ್ನು ನಮ್ಮ ವಲಯ ಮಟ್ಟದಿಂದ ಕಳಿಸಬೇಕಾಗಿದೆ. ಅದಕ್ಕೆ ಸೆಲೆಕ್ಷನ್ ಪ್ರೋಸೆಸ್ ಕೂಡ ಆಗ್ತಾ ಇದೆ. ಸೊ ಹಾಗಾಗಿ ಈ ದಿವಸ ಟೀಮ್ ಯಾರು ವಿನ್ ಆಗ್ತಾರೆ ಅವ್ರಿಗೆ ಟ್ರೋಫಿ ಕೊಡೋದ್ರ ಜೊತೆಗೆ ಸೆಲೆಕ್ಷನ್ ಬೆಸ್ಟ್ ಟೀಮ್ನ ಕೂಡ ಸೆಲೆಕ್ಟ್ ಮಾಡ್ತಾ ಇದ್ದೇವೆ. ಸೊ that ಅವರು ರಾಜ್ಯ ಮಟ್ಟದಲ್ಲಿ ಹೋಗಿ ಅದಾದಮೇಲೆ ನೆಕ್ಸ್ಟ್ ನ್ಯಾಷನಲ್ ಮಟ್ಟದಲ್ಲೂ ಕೂಡ ಇರ್ತದೆ. ಸೆಲೆಕ್ಟ್ ಆಗಲಿ, ಒಳ್ಳೊಳ್ಳೆ ಆಟಗಾರರಿದ್ದಾರೆ, ಅವರಿಗೆ ಒಂದು ಟೀಮ್ ಸ್ಪಿರಿಟು, ಸ್ಪೋರ್ಟ್ಸ್ಮನ್ಶಿಪ್ಪು, ಹೆಲ್ತ್ ಬಗ್ಗೆ ಕಾನ್ಷಿಯಸ್ ಮೂಡಿಸೋದ್ರ ಜೊತೆಗೆ ಅವ್ರ ಫಿಟ್ನೆಸ್ಗೆ ಕೂಡ ನಾವು ಒತ್ತು ಕೊಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ಎಲ್ಲ ಟೀಮು ಬಂದು ಬೆರೆತು ಇವತ್ತು ಖುಷಿಯಿಂದ ಆಟ ಆಡೋಕ್ಕೆ ಹೋಗೋದೇ ಈ ದಿವಸದ ಮುಖ್ಯ ಉದ್ದೇಶ.
ಡಾಕ್ಟರ್ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರ ವಿರಚಿತ ಮಹಾದಾಸೋಹಿ ಕಲಬುರಗಿ ಶ್ರೀ ಶರಣಬಸವೇಶ್ವರರ ಪುರಾಣ ಪ್ರಾರಂಭೋತ್ಸವವನ್ನು ಡಿಸೆಂಬರ್ ಮೂವತ್ತೊಂದರಂದು ದಾವಣಗೆರೆಯ ಶ್ರೀ ಗುರು ಶಿವಯೋಗಿ ಬಕ್ಕೇಶ್ವರ ಮಹಾಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಸೇವಕರ್ತ ಮೃತ್ಯುಂಜಯ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಾವಣಗೆರೆಯಲ್ಲಿ ಪ್ರತಿ ವರ್ಷ ಪುಟ್ಟರಾಜ ಗವಾಯಿಗಳವರ ಪುರಾಣ ನಡೆದುಕೊಂಡು ಬರುತ್ತಿದ್ದು, ಈ ಬಾರಿ ನಲವತ್ತೊಂಬತ್ತನೇ ವರ್ಷದ ಪುರಾಣ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದ್ದು, ಅಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಹೆಬ್ಬಾಳು ಶ್ರೀ ರುದ್ರೇಶ್ವರ ಮಠದ ಶ್ರೀ ಮಹಾಂತ ರುದ್ರೇಶ್ವರ ಮಹಾಸ್ವಾಮಿಗಳು ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ Davanagere ವೀರೇಶ್ವರ ಪುಣ್ಯಾಶ್ರಮದ ಅಧ್ಯಕ್ಷ ಅಥಣಿ ಎಸ್ ವೀರಣ್ಣ, ಶ್ರೀ ಗುರು ಬಕ್ಕೇಶ್ವರ ದೇವಸ್ಥಾನ ಸಮಿತಿ ಉಪಾಧ್ಯಕ್ಷ ಮಾಗನಹಳ್ಳಿ ಜಯದೇವಪ್ಪ, ಡಿವೈಎಸ್ಪಿ ರುದ್ರೇಶ್ ಉಚ್ಚಿನೆಗೊಪ್ಪ ಆಗಮಿಸಲಿದ್ದು, ಕಾರ್ಯಕ್ರಮದಲ್ಲಿ ಐದು ಜನ ಅಂಧ ಮಕ್ಕಳಿಗೆ ಪ್ರಶಸ್ತಿ ಮತ್ತು ಪ್ರೋತ್ಸಾಹಧನ ನೀಡಲಾಗುವುದು ಹಾಗೂ ಗದಗದ ಶ್ರೀ ವೀರೇಶ್ವರ ಪುಣ್ಯಾಶ್ರಮದ ಅಂಧ ಮಕ್ಕಳಿಂದ ಸಂಗೀತ ಸೇವೆ ನಡೆಯಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಬಸವರಾಜಪ್ಪ, ಜಿ ಹಾಲೇಶ್, ಸೋಮಶೇಖರ್, ಶಿವನಂದ್, ಬಸವರಾಜ್, ಚನ್ನವೀರಶಾಸ್ತ್ರಿ, ಡಿಎಸ್ ಪಂಚಾಕ್ಷರಯ್ಯ ಇದ್ದರು.
ನಾಡಾದ್ಯಂತ ಸೇವೆ ಮಾಡ್ತಾ ಇದ್ದಾರೆ. ನಮ್ಮ Davanagere ಯಲ್ಲಿ ಪುಟ್ಟರಾಜ ಗವಾಯಿಗಳವರ ಸುಮಾರು ನಲವತ್ತೊಂಬತ್ತು ವರ್ಷದಿಂದ ಪುರಾಣ ನಡ್ಕೊಂತ ಬಂದಿದೆ. ಫಸ್ಟು ಹೈಸ್ಕೂಲ್ ಫೀಲ್ಡ್ನಾಗೆ ಕುಮಾರಸ್ವಾಮಿಗಳ ನಾಟಕ ಕಂಪ್ನಿ ಇತ್ತು, ಅಲ್ಲಿ ಪುರಾಣಿಕ ಮಠ ವೀರಬಸವೇನ ಸ್ಟಾರ್ಟ್ ಮಾಡಿದರು. ಸ್ವಲ್ಪ ದಿನದ ನಂತರ ಲಿಂಗೇಶ್ವರ ಗುಡಿಗೆ ಅಲ್ಲೇ ಬಂತು ನಾಟಕ ಕಂಪ್ನಿ ಹೋದ್ಮೇಲೆ. ಅಲ್ಲಿಂದ ದೊಗ್ಗಳ್ಳಿ ಕಾಂಪೌಂಡ್ನಾಗ ಪುರಾಣ ಮಾಡ್ತಾ ಐದಾರು ವರ್ಷ ಮಾಡಿದ್ವಿ. ಆಮೇಲೆ ಈ ಬಕ್ಕೇಶ್ವರ ದೇವಸ್ಥಾನದಾಗ ಮಾಡ್ತಾಯಿದ್ದೀವಿ. ಈ ವರ್ಷ ನಲವತ್ತೊಂಬತ್ತನೇದು ಶ್ರೀ ಕಲಬುರಗಿ ಶರಣಬಸವೇಶ್ವರ ಪುರಾಣ. ಈ ವರ್ಷ ವಿಶೇಷ ಇದ್ರಾಗೆಲ್ಲ ಆಹ್ವಾನಿತರ ಹೆಸರು ತಮಗೆಲ್ಲ ಇದು ಕೊಟ್ಟಿದ್ದೇನೆ, ಅದನ್ನೇನು ಹೇಳಲಿಕ್ಕೆ ಹೋಗೋದಿಲ್ಲ. ಇದರಲ್ಲಿ ಐದು ಜನ ಪ್ರಶಸ್ತಿ ಕೊಡ್ತಾಯಿದ್ದೀವಿ. ಅವ್ರು ಯಾರಪ್ಪ ಅಂದ್ರೆ ಅಂಧ ಮಕ್ಕಳಿರ್ಬೋದು, ಅಂಧ ಪ್ರ ಪ್ರೋತ್ಸಾಹ ಪ್ರಶಸ್ತಿ, ಪ್ರೋತ್ಸಾಹಧನ ಮತ್ತು ಪ್ರಶಸ್ತಿ ಕೊಡ್ತಾಯಿದ್ದೀವಿ. ಈಗ ಸಾಕಷ್ಟು ಇದು ಇದ್ದವ್ರಿಗೆ ಏನು ಬಿಟ್ಟು ಎನ್ಕರೇಜ್ ಮಾಡಬೇಕು ಅಂತಲೇ ಐದು ಜನಕ್ಕೆ ಪ್ರಶಸ್ತಿ ಕೊಡ್ತಾಯಿದ್ದೀವಿ. ಈ ಪುರಾಣದ ವಿಶೇಷತೆ ಏನಪ್ಪ ಅಂತಂದರೆ, ಹೊರಗೆ ಬಕ್ಕೇಶ್ವರ ದೇವಸ್ಥಾನದ ಹಾಲ್ನಾಗೆ ಹೊರಗೆ ಕ ಪುರಾಣ ನಡೀತದೆ. ಅಲ್ಲಿ ಎಲ್ಲ ನಾವು ಯಾರೂ ಏನೂ ಮಾಡೋದಿಲ್ಲ, ಎಲ್ಲ ಅಜ್ಜರ ಹೆಸರಿನಾಗ ಸಾಕಷ್ಟು ಜನ ದೇಣಿಗೆ ಕೊಡ್ತಾರೆ, ಬರ್ತಾರೆ, ಆಸ್ತಾರೆ, ಅವರೇ ಪುರಾಣ ಹೇಳ್ತಾರೆ. ಈ ಸತಿ ಪುರಾಣದ ವಿಶೇಷ ಅಂದ್ರೆ ಇಬ್ಬರು ಅಂಧ ಮಕ್ಕಳು, ತಬಲಾ ಮತ್ತು ಹಾರ್ಮೋನಿಯಂ, ಇಬ್ಬರು ಅಣ್ಣ ತಮ್ಮ, ಇಬ್ಬರಿಗೂ ಕಣ್ ಕಾಣಲ್ಲ, ಅವರು ಸೇ ಬಂದಿದ್ದಾರೆ ಈ ಸತಿ. ಆ ಥರ ನಾವು ಎನ್ಕರೇಜ್ ಮಾಡ್ತಾಯಿದ್ದೀವಿ. ಎಲ್ಲರೂ ವೈಯಕ್ತಿಕವಾಗಿ ದೇಣಿಗೆ ನೀಡ್ತಾರೆ. ಸುಮಾರು ಐದು ಲಕ್ಷ ರೂಪಾಯಿ ಅಂದಾಜಿಗೆ ದೇಣಿಗೆ ಬರ್ತದೆ ವರ್ಷ ವರ್ಷ. ಒಂದು ಎರಡು ಲಕ್ಷ ರೂಪಾಯಿ ಖರ್ಚಾಗಿ ಇನ್ನು ಉಳಿದಿದ್ದೆಲ್ಲ ನಾವು ಡೆಪಾಸಿಟ್ ಮಾಡ್ಕೊಂತಾನೆ ಬಂದಿದ್ದೀವಿ. ಅಲ್ಲಿ ಎಲ್ಲ ದೇಣಿಗೆ ಈ ಕಾಣಿಕೆ ಡಬ್ಬಿ ನಮ್ಮ ಸೋಮಣ್ಣವ್ರು ಕೊಡ್ತಾರೆ, ಶಾಲ್ಗಳು ಬಸಣ್ಣವರು ಮತ್ತು ಇವರು ಆಲೇಶ್ ಕೊಡ್ತಾರೆ. ಈ ಥರ ಎಲ್ಲರೂ ಅವರವರ ಏನೇನೋ ಅವ್ರು ತಿಳಿತತ್ತೋ ಅವರೆಲ್ಲ ಜನಕ್ಕೂ ಅಷ್ಟೇ ನಾವು ಕಾಣಿಕೆ ಡಬ್ಬಿ ಕೊಡ್ತೀವಿ. ಎಲ್ಲ ಪ್ರತಿ ವರ್ಷ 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 ಕಾಣಿಕೆ ಎಷ್ಟಾಕತ್ತೋ ಅವರು ಕಲೆಕ್ಟ್ ಮಾಡಿ ತಂದು ಒಪ್ಪಿಸ್ತಾರೆ. ಮತ್ತು ಪ್ರಸಾದ ಸಹಿತ ಅವರೇ ಮಾಡ್ತಾರೆ. ನಮ್ದು ಏನಪ್ಪ ಅಂದ್ರೆ ದಿನ ಖಾರ ಮಂಡಕ್ಕಿ ಖರ್ಚು ಅಷ್ಟು ಬಿಟ್ಟರೆ ಇನ್ನೆಲ್ಲ ಭಕ್ತರದ ಖರ್ಚು. ಇದು ನಿಜವಾಗ್ಲೂ ಪುಟ್ಟರಾಜ ಗವಾಯಿಗಳವರು ಒಂದು ಪವಾಡ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಈ ಸತಿ ವಿಶೇಷ ಇಪ್ಪತ್ತೊಂದು ತುಲಾಭಾರ ಅದಾವು ಅಜ್ಜರಿಗೆ. ಈಗಾಗಲೇ ಮೂರು ಸಾವಿರದ ಮುನ್ನೂರಕ್ಕೂ ಮೇ ಮೇಲ್ಪಟ್ಟು ತುಲಾಭಾರ ಆಗಿದ್ದವು. ಈ ಇಲ್ಲಿ ಇಪ್ಪತ್ತೊಂದು ತುಲಾಭಾರ ಮಾಡ್ತಾಯಿದ್ವಿ. ಹದಿನಾರನೇ ತಾರೀಕು ಹದಿನಾರು ಒಂದು ಇಪ್ಪತ್ತೈದರಾಗ ತುಲಾಭಾರ ಇಪ್ಪತ್ತ ಹದಿನಾರನೇ ತಾರೀಕು ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲ ತಾವು ಸಾಕಷ್ಟು ಈ ಪುರಾಣದ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕಷ್ಟು ಪ್ರಚಾರ ಕೊಟ್ಟು.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಂವಿಧಾನ ಶಿಲ್ಪಿ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಸಂಸತ್ ಕಲಾಪದಲ್ಲಿ ಹಗುರವಾಗಿ ಮಾತನಾಡಿರುವುದನ್ನು ಖಂಡಿಸಿ ಜಿಲ್ಲಾ ಮುಸ್ಲಿಂ ಒಕ್ಕೂಟದಿಂದ ದಾವಣಗೆರೆಯಲ್ಲಿಂದು ಬೃಹತ್ ಪ್ರತಿಭಟನೆ ನಡೆಸಿದರು. ನಗರದ ಅಂಬೇಡ್ಕರ್ ವೃತ್ತದಿಂದ ಎಸಿ ಕಚೇರಿಯವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಸಿ ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು. ಈ ವೇಳೆ ಒಕ್ಕೂಟದ ಸಂಚಾಲಕ ಟಿ ಅಸ್ಗರ್ ಮಾತನಾಡಿ, ಅಮಿತ್ ಶಾ ರವರು ಅಂಬೇಡ್ಕರ್ ಅವರ ಕುರಿತು ಸಂಸತ್ತಿನಲ್ಲಿ ಮಾತನಾಡುವಾಗ ಅಂಬೇಡ್ಕರ್ ಅವರನ್ನು ವ್ಯಂಗ್ಯವಾಡಿದ್ದಾರೆ. ಅಂಬೇಡ್ಕರ್ ಅವರ ಹೆಸರು ಹೇಳುವುದರಿಂದ ಏನು ಪ್ರಯೋಜನ ಎಂದಿದ್ದಾರೆ. ಅಂಬೇಡ್ಕರ್ ಹೆಸರು ಹೇಳುವ ಬದಲು ದೇವರ ಹೆಸರು ಹೇಳಿದರೆ ಸ್ವರ್ಗಕ್ಕಾದ್ರೂ ಹೋಗ್ತಿದ್ರು ಎಂದು ಅವಹೇಳನಕಾರಿ ಹೇಳಿಕೆ ನೀಡಿರುವುದು ಖಂಡನೀಯ. ಹಾಗಾಗಿ ಅಮಿತ್ ಶಾ ಅವರು ಯಾವುದೇ ಸಂವಿಧಾನಾತ್ಮಕ ಹುದ್ದೆಯಲ್ಲಿರಲು ಯೋಗ್ಯರಲ್ಲ, ಅವನೊಬ್ಬ ನಾಲಾಯಕ್. ಹಾಗಾಗಿ ಕೂಡಲೇ ಅಮಿತ್ ಶಾ ಅವರನ್ನು ಕೇಂದ್ರ ಗೃಹ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿದರು.
ये देश के राष्ट्रपति जी को देश के अंदर क्या चल रहा है, देश के अंदर संविधान के धज्जियां उड़ा रहे हैं, कानून के संविधान के पद पे बैठे हुए मंत्री लोग हैं, जज लोग हैं, जितने भी जो तासुब दिमागों में रखते हैं, ये सब लोग और हिट स्पीच कर रहे हैं, जहर उगल रहे हैं देश के अंदर। इनको शिकंजा कसने की कोई ये नहीं, गवर्नमेंट के अंदर कोई ऐसी संस्था नहीं बची है जो इनको शिकंजा कसे। इसलिए ये बेदारी जो है मुसलमान कम्युनिटी के अंदर आई है। इंशाअल्लाह इसके बाद मुसलमान हिंदुस्तान भर में सड़कों पे उतरेंगे, संविधान के दायरे में अपना हक मांगेंगे। ಸ್ನೇಹಿತರೆ, ಇವತ್ತು ಅಮಿತ್ ಶಾ ಅವರು ಹೇಳ್ತಾರೆ ಅಂಬೇಡ್ಕರ್ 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 ಹೇಳಿದ್ರೆ ನಿಮ್ಗೆ ಏನ್ ಪ್ರಯೋಜನ ಆಯ್ತು, ಅದೇ ದೇವರ ಹೆಸರು ತಗೊಂಡಿದ್ರೆ ನೀವು ಏಳೇಳು ಜನ್ಮ ಸ್ವರ್ಗಕ್ಕೆ ಸೇರ್ತಿದ್ರಿ ಅಂತ ಹೇಳಿ. ಈಗ ನಾವು ಎಲ್ಲದಕ್ಕೂ ಪಾಸಿಟಿವ್ ನೆಗೆಟಿವ್ ಆಲೋಚನೆ ಮಾಡಬೇಕಾಗಿದೆ. ನಾವು ದೇವರ ಹೆಸರು ತಗೊಂಡಿಲ್ಲ, ಅಂಬೇಡ್ಕರ್ ಹೆಸರು ತಗೊಂಡಿದ್ದೀವಿ ಅಂತ ಹೇಳಿದ್ರೆ ನರಕಕ್ಕೆ ಹೋಗ್ತೀವಿ ಅಂತ ಹೇಳಿ ಅಮಿತ್ ಶಾ ಕೇಳಲಿಕ್ಕೆ ಬಯಸ್ತೀನಿ. ನೀವು ಅಂಬೇಡ್ಕರ್ ದೇವರ ಹೆಸರು ತಗೊಂಡ್ರೆ ಸ್ವರ್ಗ ಹೋಗ್ತೀರಾ ಅಂದ್ರೆ ಅಂಬೇಡ್ಕರ್ ಹೆಸರು ತಗೊಂಡ್ರೆ ನರಕ ಹೋಗ್ತಾರೇನೋ ಅಂತ ನಾನು ಪ್ರಶ್ನೆ ಮಾಡ್ತೀನಿ. ಅಮಿತ್ ಶಾ, ನಿನ್ ಸ್ವರ್ಗ ನಿನ್ಗೆ ನೀನ್ ಇಟ್ಕೋ, ನಿನ್ ನೀನ್ ಬಯಸಿದಂತ ಸ್ವರ್ಗ ನಮ್ಗೆ ಬೇಡ. ಅಂಬೇಡ್ಕರ್ ಅವರು ಬಯಸಿದಂತ ಸುಂದರವಾದ ಜಾತ್ಯತೀತ ಭಾರತ ದೇಶ ನಮ್ಗೆ ಬೇಕಾಗಿದೆ. ಇವತ್ತು ಸಂಬಲ್ನಲ್ಲಿ ನಡೆದಿರ್ತಕ್ಕಂಥ ಘಟನೆ, ನಾಲ್ಕು ಜನರನ್ನ ಆ ಒಂದು ರಾಜ್ಯದ ಪೊಲೀಸ್ ಇಲಾಖೆ ಕೊಲೆ ಮಾಡುವ ಮೂಲಕ ಇವತ್ತು ಆ ಸರ್ಕಾರ ಕೂಡ ಒಂದು ಶಾಮೀಲಾಗಿದೆ. ನಾಲ್ಕು ಜನಗೆ ಸಂಬಲ್ ಆ ಮಸೀದಿ ಒಂದು ವಿಷಯದಲ್ಲಿ ಕೊಲೆ ಮಾಡಿದ್ದಾರೆ. ಅದೇ ರೀತಿ ಖಾಜಾ ಮೈನುದ್ದೀನ್ ಚಿಸ್ತಿ ದರ್ಗಾ ರಾಜಸ್ಥಾನದಲ್ಲಿ ಅಲ್ಲಿ ಕೂಡ ಡಿಸ್ಟರ್ಬ್ ಮಾಡಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ದೇಶದಲ್ಲಿ ಏನ್ ನಡೀತಾ ಇದೆ, ಸಂವಿಧಾನಾತ್ಮಕವಾದಂತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ವಿಷ ಉಗುಳ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಯಾರಿಂದ ಸಾಧ್ಯ ಆಗ್ತಾ ಇಲ್ಲ. ಆದ್ದರಿಂದ ಈ ದೇಶದ ಅಲ್ಪಸಂಖ್ಯಾತರು ಇವತ್ತು ಕಾನೂನಿನ ಚೌಕಟ್ಟಿನ ಒಳಗೆ ಹೋರಾಟ ಮಾಡುವ ಮೂಲಕ ತಮ್ಮ ಹಕ್ಕುಗಳನ್ನು ಪಡಿಬೇಕಾಗಿದೆ. ಇವತ್ತು ಅಮಿತ್ ಶಾ ಅವರು ಅಲಂಕರಿಸಿದಂಥ ಗೃಹ ಸಚಿವ ಸ್ಥಾನ ಆಗಿರ್ಬೋದು, ಅಮಿತ್ ಶಾ ಅವರು ಲೋಕಸಭಾ ಸದಸ್ಯ ಸ್ಥಾನ ಆಗಿರ್ಬೋದು, ಅಮಿತ್ ಶಾ ಅವರು ಯಾವುದೇ ಸಾಂವಿಧಾನಿಕವಾದಂಥ ಸ್ಥಾನದಲ್ಲಿ ಮುಂದೆ ಇರಕ್ಕೆ ಯೋಗ್ಯರಲ್ಲ, ಅವರೊಬ್ಬ ನಾಲಾಯಕ್ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅಮಿತ್ ಶಾ ಅಂಬೇಡ್ಕರ್ ವಿರುದ್ಧ ಮಾತನಾಡಿರೋದು ನೋಡಿದರೆ ಅವನೊಬ್ಬ ಅಯೋಗ್ಯ ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ. ಅಂತ ಅಯೋಗ್ಯ ಯಾವುದೇ ಸಂವಿಧಾನಿಕ ಹುದ್ದೆಯಲ್ಲಿ ಇರ್ಕೂಡ್ದು. ತಕ್ಷಣವೇ ರಾಷ್ಟ್ರಪತಿಯವರು ಅವರನ್ನು ವಜಾಗೊಳಿಸಬೇಕು. ಈ ದೇಶದ ನಾಗರಿಕತೆಗಳನ್ನು ನಾಗರಿಕತೆಯನ್ನು ರದ್ದುಪಡಿಸಿ ಈತನಿಗೆ ಈ ದೇಶದ ಹೊರಗೆ ಒದ್ದು ಹೊರಗೆ ಹಾಕಬೇಕು ಅಂತ ನಾನು ವಿನಂತಿಸ್ತೇನೆ. ಸೌಜನ್ಯಕ್ಕಾದರೂ ಇವತ್ತು ಲೋಕಸಭೆಯಲ್ಲಿ, ರಾಜ್ಯಸಭೆಯ ಕಲಾಪದಲ್ಲಿ ಮಾತಾಡಿರ್ತಕ್ಕಂಥ ಈ ದೇಶದ ಹಿಂದುಳಿದಂಥ ಸಮುದಾಯ ಆಗಿರ್ಬೋದು, ಈ ದಲಿತ ಸಮುದಾಯ ಆಗಿರ್ಬೋದು, ಅಲ್ಪಸಂಖ್ಯಾತ ಸಮುದಾಯ ಆಗಿರ್ಬೋದು, ಶೇಕಡ ಎಂಬತ್ತು ಪರ್ಸೆಂಟ್ ಈ ಸಮುದಾಯಗಳಿಗೆ ಮನಸ್ಸಿಗೆ ನೋವಾಗಿ.
ಜೆಸಿ ಎಕ್ಸ್ಟೆನ್ಷನ್ ಪ್ರೀಮಿಯರ್ ಲೀಗ್ ವತಿಯಿಂದ ಹನ್ನೊಂದನೇ ಬಾರಿಯ round arm tennis ball cricket tournament ಅನ್ನು ಎರಡು ದಿನಗಳ ಕಾಲ harihara ದ ಡಿಆರ್ಎಂ ಮೈದಾನದಲ್ಲಿ ಆಯೋಜಿಸಲಾಗಿದ್ದು, ಶಾಸಕ ಬಿಪಿ ಹರೀಶ್ ಪಂದ್ಯಾವಳಿ ಉದ್ಘಾಟಿಸಿ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದರು. ಇನ್ನು ನಾಲ್ಕು ತಂಡಗಳ ಲೀಗ್ ಕಮ್ ನಾಕೌಟ್ ಪಂದ್ಯಾವಳಿಗಳು ಎರಡು ದಿನಗಳ ಕಾಲ ನಡೆಯಲಿವೆ ಎಂದು ಆಯೋಜಕರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯ ವಸಂತ್ ಎಸ್ಎಂ, bjp ಪಕ್ಷದ ಮುಖಂಡರಾದ ಸುನಿಲ್, ಗೋಪಿ, ಪ್ರಶಾಂತ್, ನಾಗರಾಜ್, ಅನಿಲ್ ಸಾವಂತ್, ಪದಾಧಿಕಾರಿಗಳಾದ ಪ್ರೇಮ್, ನಾಗರಾಜ್, ಸಿದ್ಧಾರ್ಥ್, ಉಮೇಶ್, ಪರಮೇಶ್ ಉಪಸ್ಥಿತರಿದ್ದರು. ಇದೀಗ ಸಣ್ಣದೊಂದು ವಿರಾಮ. ವಿರಾಮದ ನಂತರ ಸುದ್ದಿ ಮುಂದುವರಿಯುತ್ತೆ. ದಸರಾ ಮತ್ತು ದೀಪಾವಳಿ ಹಬ್ಬದ ಪ್ರಯುಕ್ತ ಅಕ್ಟೋಬರ್ ಎರಡರಿಂದ ನವೆಂಬರ್ ಎರಡರವರೆಗೆ
ಡಿಸ್ಕೌಂಟ್ ಸೇಲ್. ನಮ್ಮಲ್ಲಿ Rayadurga handloom collection,
Rayadurga wedding collections, Mysuru silk, mercerised cotton, jute silk.
Kanchivaram handloom, Kuppadam ಪಟ್ಟು, tussar silk, ಎಲ್ಲ ತರಹದ ಸಿಲ್ಕ್ ಮತ್ತು ಕಾಟನ್ ಸೀರೆಗಳು ಉತ್ತಮ ಬೆಲೆಯಲ್ಲಿ ಲಭ್ಯವಿದೆ.
ಸ್ಥಳ Bhagyamma and son silk sarees,
Rayadurga ಮಗ್ಗ ಸ್ಯಾರೀಸ್,
sir M V college ಹತ್ತಿರ, Hadadi road, Davanagere.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
Eight zero seven four six eight double six nine ಏಟ್ಗೆ.
ವಿಶೇಷ ಸೂಚನೆ: ಆಯ್ದ ಸೀರೆಗಳಿಗೆ ಉಚಿತ ರಿಯಾಯಿತಿ ದೊರೆಯುತ್ತದೆ.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಮೂವತ್ತು ವರ್ಷಗಳಿಂದ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಹೊನ್ನಾಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ ಕ್ಷಾರಕರ್ಮ ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ ಶೇಕಡ ನೂರರಷ್ಟು ಪರಿಹಾರ ಖಚಿತ. ಪ್ರತ್ಯೇಕ ಮಹಿಳಾ ಪುರುಷ ವೈದ್ಯರಿಂದ ಚಿಕಿತ್ಸೆ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಾಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ doctor Moghal Sultan B Pattan, M S general surgeon ಹಾಗೂ ಸಿಇಒ, ಎಲ್ಜೆಬಿ ಆಸ್ಪತ್ರೆಗಳ ಸಮೂಹ. Mobile number nine double eight double zero four nine zero nine three.
Sonu Electricals ನಮ್ಮಲ್ಲಿ ಎಲ್ಲ ತರಹದ ವಿದ್ಯುತ್ ಉಪಕರಣಗಳು, ಸಿಸಿಟಿವಿ ಕ್ಯಾಮೆರಾ, ಯುಪಿಎಸ್ ಬ್ಯಾಟರಿಗಳು ದೊರೆಯುತ್ತವೆ. ಗುಣಮಟ್ಟದ ಉಪಕರಣಗಳಿಗಾಗಿ ಒಮ್ಮೆ ಭೇಟಿ ನೀಡಿ ನಿಮ್ಮ ಸೋನು ಎಲೆಕ್ಟ್ರಿಕಲ್ಸ್ಗೆ. ಸ್ಥಳ ಅಶೋಕ ಟಾಕೀಸ್ ಹಿಂಭಾಗ, ಎಸ್ಬಿಐ ಬ್ಯಾಂಕ್ ಹತ್ತಿರ, davanagere. ಈ ಕೆಳಗಿನ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.
Aditya Birla Linen Club. ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಲೆನಿನ್ ಬಟ್ಟೆಗಳು ಹಾಗೂ ರೆಡಿಮೇಡ್ ಬಟ್ಟೆಗಳು ದೊರೆಯುತ್ತವೆ. ಪ್ಯಾಂಟ್, ಶರ್ಟ್, ಕುರ್ತಾ, ಬಂಡಿ, ಶೇರ್ವಾನಿ, ಸೂಟ್ ಸೇರಿದಂತೆ ವಿವಿಧ ಡ್ರೆಸ್ಗಳನ್ನು ಸ್ಟಿಚಿಂಗ್ ಮಾಡಿಕೊಡಲಾಗುತ್ತದೆ. ಒಮ್ಮೆ ಭೇಟಿ ಕೊಡಿ Aditya Birla Linen Club, number five three seven eight bar C, A block, Clarks Inn ಎದುರು, ಎಸ್ ಎಸ್ ಲೇಔಟ್, Shamanur ರಸ್ತೆ, Davanagere. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕೆಳಗಿನ ಮೊಬೈಲ್ ಸಂಖ್ಯೆಗೆ.
ನಮಸ್ಕಾರ, ನಾನು ನಿಮ್ಮ ಕಾರ್ಮಿಕ ಸಚಿವನಾದ ಸಂತೋಷ್ ಲಾಡ್ ಮಾತನಾಡ್ತಿರ್ತಕ್ಕಂಥದ್ದು. ಯಾರು ಫೇಕ್ ಕಾರ್ಡ್ಗಳನ್ನ ಮಾಡಿದ್ದೀರಿ, ಅದು ಕಾನೂನು ಬಾಹಿರ ಆಗಿರ್ತತೆ. ದಯಮಾಡಿ ಯಾರ್ಯಾರು ಫೇಕ್ ನಮಗೆ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟು ತಾವು ಕಾರ್ಡನ್ನು ಪಡೆದಿದ್ದೀರಿ, ತಾವು ಸುಮೋಟೋ ಆಗಿ ತಾವೇ ಸ್ವಇಚ್ಛೆಯಿಂದ ಈ ಕಾರ್ಡ್ಗಳಿಗೆ ತಾವೇ ರದ್ದು ಮಾಡಿಸ್ಕೊಳ್ಳಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಮ್ಮ ಅಂಬೇಡ್ಕರ್ ಸೇವಾ ಕೇಂದ್ರ ಮುಖಾಂತರ ನಾವು ಮುಂದೆ ತಮ್ಮ ಮನೆಗಳಿಗೆ ಗಾಡಿಗಳನ್ನ ಕಳಿಸಿ ಪತ್ತೆ ಹಚ್ಚತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ವಿ. ಅದಕ್ಕಾಗಿ ತಮ್ಮದೆಲ್ಲ ಸಹಕಾರ ಇರಲಿ ಅಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೇನೆ. ನಮಸ್ಕಾರ.
ದಸರಾ ಮತ್ತು ದೀಪಾವಳಿ ಹಬ್ಬದ ಪ್ರಯುಕ್ತ ಅಕ್ಟೋಬರ್ ಎರಡರಿಂದ ನವೆಂಬರ್ ಎರಡರವರೆಗೆ
ಡಿಸ್ಕೌಂಟ್ ಸೇಲ್ ನಮ್ಮಲ್ಲಿ Rayadurga handloom collection,
Rayadurga wedding collections, Mysuru silk, mercerised cotton, jute silk.
Kanchivaram handloom, Kuppadam ಪಟ್ಟು, tussar silk, ಎಲ್ಲಾ ತರಹದ ಸಿಲ್ಕ್ ಮತ್ತು ಕಾಟನ್ ಸೀರೆಗಳು ಉತ್ತಮ ಬೆಲೆಯಲ್ಲಿ ಲಭ್ಯವಿದೆ.
ಸ್ಥಳ Bhagyamma and Son silk sarees,
Rayadurga ಮಗ್ಗ ಸ್ಯಾರೀಸ್,
sir M V college ಹತ್ತಿರ, ಹದಡಿ ರೋಡ್, Davanagere.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
Eight zero seven four six eight double six nine ಏಟ್ಗೆ.
ವಿಶೇಷ ಸೂಚನೆ: ಆಯ್ದ ಸೀರೆಗಳಿಗೆ ಉಚಿತ ರಿಯಾಯಿತಿ ದೊರೆಯುತ್ತದೆ.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಮೂವತ್ತು ವರ್ಷಗಳಿಂದ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಹೊನ್ನಾಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ ಕ್ಷಾರಕರ್ಮ ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ ಶೇಕಡ ನೂರರಷ್ಟು ಪರಿಹಾರ ಖಚಿತ. ಪ್ರತ್ಯೇಕ ಮಹಿಳಾ ಪುರುಷ ವೈದ್ಯರಿಂದ ಚಿಕಿತ್ಸೆ.
ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಾಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ doctor Moghal Sultan B Pattan, M S general surgeon ಹಾಗೂ ಸಿಇಒ, ಎಲ್ಜೆಬಿ ಆಸ್ಪತ್ರೆಗಳ ಸಮೂಹ. Mobile number nine double eight double zero four nine zero nine three.
Sonu electricals ನಮ್ಮಲ್ಲಿ ಎಲ್ಲ ತರಹದ ವಿದ್ಯುತ್ ಉಪಕರಣಗಳು, ಸಿಸಿಟಿವಿ ಕ್ಯಾಮೆರಾ, ಯುಪಿಎಸ್ ಬ್ಯಾಟರಿಗಳು ದೊರೆಯುತ್ತವೆ. ಗುಣಮಟ್ಟದ ಉಪಕರಣಗಳಿಗಾಗಿ ಒಮ್ಮೆ ಭೇಟಿ ನೀಡಿ ನಿಮ್ಮ ಸೋನು ಎಲೆಕ್ಟ್ರಿಕಲ್ಸ್ಗೆ. ಸ್ಥಳ ಅಶೋಕ ಟಾಕೀಸ್ ಹಿಂಭಾಗ, ಎಸ್ಬಿಐ ಬ್ಯಾಂಕ್ ಹತ್ತಿರ, davanagere. ಈ ಕೆಳಗಿನ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.
Aditya Birla Linen Club. ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಲೆನಿನ್ ಬಟ್ಟೆಗಳು ಹಾಗೂ ರೆಡಿಮೇಡ್ ಬಟ್ಟೆಗಳು ದೊರೆಯುತ್ತವೆ. ಪ್ಯಾಂಟ್, ಶರ್ಟ್, ಕುರ್ತಾ, ಬಂಡಿ, ಶೇರ್ವಾನಿ, ಸೂಟ್ ಸೇರಿದಂತೆ ವಿವಿಧ ಡ್ರೆಸ್ಗಳನ್ನು ಸ್ಟಿಚಿಂಗ್ ಮಾಡಿಕೊಡಲಾಗುತ್ತದೆ. ಒಮ್ಮೆ ಭೇಟಿ ಕೊಡಿ Aditya Birla Linen Club, number five three seven eight bar C, A block, Clarks Inn ಎದುರು, ಎಸ್ ಎಸ್ ಲೇಔಟ್, ಶಾಮನೂರು ರಸ್ತೆ, davanagere. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕೆಳಗಿನ ಮೊಬೈಲ್ ಸಂಖ್ಯೆಗೆ.
ನಮಸ್ಕಾರ, ನಾನು ನಿಮ್ಮ ಕಾರ್ಮಿಕ ಸಚಿವನಾದ ಸಂತೋಷ್ ಲಾಡ್ ಮಾತನಾಡ್ತಿರ್ತಕ್ಕಂಥದ್ದು. ಯಾರು ಫೇಕ್ ಕಾರ್ಡ್ಗಳನ್ನ ಮಾಡಿದ್ದೀರಿ ಅದು ಕಾನೂನು ಬಾಹಿರ ಆಗಿರ್ತತೆ. ದಯಮಾಡಿ ಯಾರ್ಯಾರು ಫೇಕ್ ನಮಗೆ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟು ತಾವು ಕಾರ್ಡನ್ನು ಪಡೆದಿದ್ದೀರಿ, ತಾವು ಸುಮೋಟೋ ಆಗಿ ತಾವೇ ಸ್ವಇಚ್ಛೆಯಿಂದ ಈ ಕಾರ್ಡ್ಗಳಿಗೆ ತಾವೇ ರದ್ದು ಮಾಡಿಸ್ಕೊಳ್ಳಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಮ್ಮ ಅಂಬೇಡ್ಕರ್ ಸೇವಾ ಕೇಂದ್ರ ಮುಖಾಂತರ ನಾವು ಮುಂದೆ ತಮ್ಮ ಮನೆಗಳಿಗೆ ಗಾಡಿಗಳನ್ನ ಕಳಿಸಿ ಪತ್ತೆ ಹಚ್ಚತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ವಿ. ಅದಕ್ಕಾಗಿ ತಮ್ಮದೆಲ್ಲ ಸಹಕಾರ ಇರಲಿ ಅಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೇನೆ. ನಮಸ್ಕಾರ.
ಮಿಡ್ ಡೇ ನ್ಯೂಸ್ಗೆ ಮತ್ತೆ ಸ್ವಾಗತ. ಚನ್ನಗಿರಿ ಪಟ್ಟಣದಲ್ಲಿರುವ ತುಮಕೂರು ಸಂಸ್ಥೆ ಅಡಿಕೆ ಬೆಳೆಗಾರರ ಜೀವನಾಡಿಯಾಗಿದೆ. ಅಡಿಕೆ ಬೆಳೆಗಾರರ ಶ್ರೇಯ ಅಭಿವೃದ್ಧಿಗಾಗಿ ಹಾಗೂ ಸಂಸ್ಥೆಯಲ್ಲಿ ಉತ್ತಮ ಆಡಳಿತ ಮಂಡಳಿ ರಚನೆಗಾಗಿ ಚುನಾವಣೆಯಲ್ಲಿ ನನ್ನ ಪರವಾಗಿ ಇರುವಂತಹ ತಂಡಕ್ಕೆ ಮತಗಳನ್ನು ನೀಡಿ ಜಯಶೀಲರನ್ನಾಗಿಸಲು ಸಹಕರಿಸಬೇಕೆಂದು ತುಮಕೂರು ಸಂಸ್ಥೆಯ ಮಾಜಿ ಅಧ್ಯಕ್ಷ ಎಚ್ ಎಸ್ ಶಿವಕುಮಾರ್ ತಿಳಿಸಿದರು. Davanagere ಜಿಲ್ಲೆಯ ಚನ್ನಗಿರಿ ಪಟ್ಟಣದ ಹೊರವಲಯದ ಚೆನ್ನಮ್ಮಾಜಿ ಸಮುದಾಯ ಭವನದಲ್ಲಿ ತುಮಕೂರು ಚುನಾವಣೆಯ ಪೂರ್ವಭಾವಿ ಸಮಾಲೋಚನಾ ಸಭೆ ಉದ್ಘಾಟಿಸಿ ಮಾತನಾಡಿದ ಅವರು, ಚನ್ನಗಿರಿ ತುಮಕೂರು ಸಂಸ್ಥೆಯು ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೆ ನಮ್ಮ ಆಡಳಿತದ ಅವಧಿಯಲ್ಲಿ ಸಂಸ್ಥೆಯನ್ನ ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡುವಂತೆ ಮಾಡಿದ್ದೆವು. ಜೊತೆಗೆ ಈ ಸಂಸ್ಥೆಯ ಸುತ್ತಮುತ್ತಲಿನ ಇತರೆ ತಾಲೂಕು ಅಡಿಕೆ ಬೆಳೆಗಾರರ ಹಿತದೃಷ್ಟಿಯಿಂದ ಸುಮಾರು ಏಳು ಶಾಖೆಗಳು ಮತ್ತು ಚನ್ನಗಿರಿ ಹೊರವಲಯದಲ್ಲಿ ಒಂದು ಪೆಟ್ರೋಲ್ ಬಂಕ್, ಐದು ಎಕರೆ ಜಾಗದಲ್ಲಿ ಸುಸಜ್ಜಿತ ಚೆನ್ನಮ್ಮಾಜಿ ಸಮುದಾಯ ಭವನ, ಚನ್ನಗಿರಿ ಪಟ್ಟಣದಲ್ಲಿ ತುಮಕೂರು ಸೂಪರ್ ಮಾರ್ಕೆಟ್ ಆರಂಭಿಸಲಾಗಿದೆ. ಆದರೆ ಈ ಐದು ವರ್ಷ ಯಾವುದೇ ಅಭಿವೃದ್ಧಿಯನ್ನ ಕಾಣದೆ ಸಂಸ್ಥೆ ಕುಂಠಿತಗೊಳ್ಳುತ್ತಿದ್ದು, ಯಾವುದೇ ಅಡಿಕೆ ಬೆಳೆಗಾರರ ಹಿತವನ್ನ ಕಾಪಾಡುವಲ್ಲಿ ಈ ಆಡಳಿತ ಮಂಡಳಿ ಕಾರ್ಯನಿರ್ವಹಿಸಿಲ್ಲ. ಆದ್ದರಿಂದ ಮುಂದಿನ ಚುನಾವಣೆಯಲ್ಲಿ ನಮ್ಮ ತಂಡ ಅಧಿಕಾರಕ್ಕೆ ಬಂದರೆ ಸೂಪರ್ ಮಾರ್ಕೆಟ್ ಉನ್ನತ ಮಟ್ಟಕ್ಕೇರಿಸುವುದು ಹಾಗೂ ನಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟ ಶಿಕ್ಷಣ ನೀಡಲು ಶಾಲೆಯನ್ನು ತೆರೆಯುವುದು, ಬೆಳ್ಳಿ ಬಂಗಾರದ ಅಂಗಡಿ, ರೇಷ್ಮೆ ಸೀರೆಗಳ ಮಾರಾಟ ಕೇಂದ್ರ, ಸೂಪರ್ ಮಲ್ಟಿಸ್ಪೆಷಲ್ ಆಸ್ಪತ್ರೆ ಆರಂಭ ಮಾಡುವ ಆಲೋಚನೆಗಳೊಂದಿಗೆ ನಮ್ಮ ತಂಡ ಫೆಬ್ರವರಿ ತಿಂಗಳಿನಲ್ಲಿ ತುಮಕೂರು ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಸ್ಪರ್ಧಿಸಲಿದೆ. ಹೀಗಾಗಿ ತುಮಕೂಸ್ನ ಪ್ರತಿಯೊಬ್ಬ ಸದಸ್ಯರು ನಮ್ಮ ತಂಡಕ್ಕೆ ಬೆಂಬಲಿಸಬೇಕು ಎಂದರು.
ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಶರಣ ಎಚ್ ಎಸ್ ಶಿವಕುಮಾರ್, ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು ತುಮ್ಕೋಸ್ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆಜಿ ಮಾಜಿ ಸದಸ್ಯರುಗಳು, ಮುಖಂಡರುಗಳೆಲ್ಲರಿಗೂ ಕೂಡ ಜ್ಯೋತಿಯ ಮುಖೇನ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತಾ ಭಾವನೆಯನ್ನ ತಮ್ಮ ಗಮನಕ್ಕೆ ತರುತ್ತಾ ಇದ್ದೇನೆ. ಬಂಧುಗಳೇ, ಕುಂಬಾರ ಮಾಡಿದ ಅಣತೆಗೆ ಗಾಣಿಗ ತಯಾರಿಸಿದ ಎಣ್ಣೆ ಹಾಕಿ ರೈತ ಬೆಳೆದ ಬತ್ತಿಗೆ ಜ್ಯೋತಿ ಮುಟ್ಟಿಸಲು ಕುಲವಿಲ್ಲದ ಬೆಳೆದು ನೋಡ ಬಸವಣ್ಣ.
ಕೊಟ್ಟು ಸಾಲ ತಗೊಂಡು ಹೋದ್ರು, ಅದನ್ನು ತುಮಕೂರು ತಗೊಂಡು. ಹಿಂಗೆಲ್ಲ ಬೇರೆ ಬೇರೆ ಅವತ್ತಿನ ಕಾಲಕ್ಕೆ ಅನುಗುಣವಾಗಿ ಹೆಂಗೆ ನಮಗೆ ಹಣ ಬೇಕು ಒಟ್ಟು ಯಾವ ರೀತಿ ಬರುತ್ತೋ ನಮಗೆ ಗೊತ್ತಿಲ್ಲ. ಬಹಳ ರಿಸ್ಕ್ ತಗೊಂಡು ಇವನ್ನೆಲ್ಲ ಮಾಡಿ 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 ಕೊನೆಗೆ ಯಾವಾಗ ಇವರೆಲ್ಲ ಚೆನ್ನಾಗಿ ನಡ್ಕೊಂತಿದ್ದಾರೆ, ವ್ಯವಹಾರ ಚೆನ್ನಾಗಿ ನಡೀತದೆ ಅಂತ ಹೇಳಿದ್ರು, ಬ್ಯಾಂಕ್ನವ್ರು ನಾವು ಕೊಡ್ತೀವಿ ನಾವು ಕೊಡ್ತೀವಿ ಅಂತ ಬರಕ್ ಶುರು ಮಾಡಿದ್ರು. ಎರಡ್ ಸಾವಿರದ ಐದರಲ್ಲಿ ನಾವು ಎಸ್ ಬಿ ಎಂ ಅಲ್ಲಿ ಹದಿನಾರು ಪರ್ಸೆಂಟ್ ಏನೋ ಬ್ಯಾಂಕ್ ಇಂಟ್ರೆಸ್ಟ್ ಇದ್ದಿತ್ತು. ಕೊನೆಗೆ ಅದನ್ನ ಎಂಟೂವರೆ ಪರ್ಸೆಂಟ್ ತಗೊಂಡ್ಬಂದ್ವಿ. ನೀನ್ ಕೊಡ್ತೀಯ ಕಡಿಮೆಗೆ, ನೀನ್ ಕೊಡ್ತೀಯ, ಯಾರು ಕಡಿಮೆ ಕೊಡ್ತೀರೋ ಅಥವಾ ಸಾಲ ತಗೊಳ್ತೀನಿ ಮಟ್ಟಕ್ಕೆ ಬಂದ್ವಿ. ಆವಾಗ ನಾನು ಎಂಟು ಕೊಡ್ತೀನಿ, ಹದಿನಾಲ್ಕು ಕೊಡ್ತೀನಿ, ಹನ್ನೆರಡು ಕೊಡ್ತೀನಿ, ಹತ್ತು ಕೊಡ್ತೀನಿ ಅಂತ ಕೊನೆಗೆ ಎಂಟು.
ಆತ ಐದು ರಾಜ್ಯಗಳ ಪೊಲೀಸರಿಗೆ ಬೇಕಾಗಿದ್ದ ನಟೋರಿಯಸ್ ಕಳ್ಳ. ಇದೀಗ ಆತನನ್ನ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ನಟೋರಿಯಸ್ ಭೂಪ ಪೊಲೀಸರ ಮೇಲೆಯೇ ಹಲ್ಲೆ ನಡೆಸಿದ್ದು, ಪೊಲೀಸರು ಆ ನಟೋರಿಯಸ್ ಮೇಲೆ ಗುಂಡು ಹೊಡೆಯುವ ಮೂಲಕ ಕಾಕಿ ರುಚಿ ತೋರಿಸಿದ್ದಾರೆ. ಈ ಘಟನೆ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಕುರಿತು ವರದಿ ಇಲ್ಲಿದೆ. ಧಾರವಾಡದಲ್ಲಿ ನಿನ್ನೆ ಬೆಳ್ಳಂಬೆಳಗ್ಗೆ ಕೇಳಿಬಂದ ಗುಂಡಿನ ಸದ್ದು. ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದ ನಟೋರಿಯಸ್ ಕಳ್ಳನ ಬಂಧನ. ನಟೋರಿಯಸ್ ಕಳ್ಳನಿಗೆ ಕಾಕಿ ರುಚಿ ತೋರಿಸಿದ ಪೊಲೀಸರು. ಧಾರವಾಡದಲ್ಲಿ ಬೆಳ್ಳಂಬೆಳಗ್ಗೆ ಗುಂಡಿನ ಸದ್ದು ಕೇಳಿಬಂದಿದೆ. ಹೌದು, ಧಾರವಾಡದ ನವಲೂರಿನಲ್ಲಿರುವ ವಿಕಾಸ್ ಕುಮಾರ್ ಎಂಬುವರ ಮನೆಗೆ ನಸುಕಿನ ವೇಳೆ ದರೋಡೆಕೋರರ ಗ್ಯಾಂಗ್ ಒಂದು ದಾಳಿ ನಡೆಸಿದೆ. ಈ ಬಗ್ಗೆ ಮಾಹಿತಿ ತಿಳಿಯುತ್ತಿದ್ದಂತೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ತನಿಖೆ ವೇಳೆ ನಟೋರಿಯಸ್ ಪಾಲ ವೆಂಕಟೇಶ್ವರ ರಾವ್ ಅಲಿಯಾಸ್ ಕಲ್ಯಾಣ್ ಕುಮಾರ್ ಎಂಬ ಆರೋಪಿ ಸಿಕ್ಕಿಬಿದ್ದಿದ್ದಾನೆ. ಇನ್ನು ನಟೋರಿಯಸ್ ಪಾಲನನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆಗೆ ಕರೆದುಕೊಂಡು ಹೋದಾಗ ಪೊಲೀಸರ ಮೇಲೆ ದಾಳಿ ಮಾಡಿದ್ದಾನೆ. ಆರೋಪಿ ದಾಳಿ ಮಾಡಿದ ಹಿನ್ನೆಲೆಯಲ್ಲಿ ಪಿಎಸ್ಐ ಸೇರಿದಂತೆ ಇಬ್ಬರು ಸಿಬ್ಬಂದಿಗೆ ಗಾಯಗೊಂಡಿದ್ದು, ಪೊಲೀಸರ ಮೇಲೆ ಹಲ್ಲೆ ಮಾಡಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದರ ಹಿನ್ನೆಲೆ ಪೊಲೀಸರು ಪ್ರತಿದಾಳಿ ನಡೆಸಿ ನಟೋರಿಯಸ್ ಪಾಲನ ಎರಡು ಕಾಲಿಗೆ ಗುಂಡು ಹೊಡೆದು ಸೆರೆ ಹಿಡಿದಿದ್ದಾರೆ.
ಈ ದಿನ ಬೆಳಗ್ಗೆ ಸುಮಾರು ಮೂರುವರೆ ನಾಲ್ಕು ಗಂಟೆ ಸಮಯದಲ್ಲಿ ನಮ್ಮ ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿರುವಂಥ ವಿದ್ಯಾಗಿರಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿರುವ ನವಲೂರು ಏರಿಯಾದಲ್ಲಿ ವಿಕಾಸ್ ಕುಮಾರ್ ಅನ್ನುವಂಥ ಒಬ್ಬರ ಮನೆಯಲ್ಲಿ, ಅವರು ಎಸ್ ಡಿ ಎಮ್ಮಲ್ಲಿ ಕ್ಲರಿಕಲ್ ಸ್ಟಾಫಾಗಿ ವರ್ಕ್ ಮಾಡ್ತಾರೆ. ಅವ್ರ ಮನೆಗೆ ಒಂದು ಡೆಕಾಯಿಟಿ ಅಟೆಂಪ್ಟು ಮಾಡಲಿಕ್ಕೆ ಟ್ರೈ ಮಾಡಿದ್ದಾರೆ. ಕಲ್ಲು ಹೊಡೆದಿದ್ದಾರೆ ಮತ್ತು ಅದೊಂದು ಔಟ್ಸ್ಕರ್ಟ್ಸಲ್ಲಿರುವಂಥ ಮನೆ. ಮೀನ್ ವೈಲ್ ಅವರು ಅಕ್ಕಪಕ್ಕದ ಮನೆಗಳವ್ರಿಗೆಲ್ಲ ಫೋನ್ ಮಾಡ್ಕೊಂಡು ಕರೆಸ್ಕೊಂಡಿದ್ದಾರೆ. ಮತ್ತು ನಮ್ಮ ನೈಟ್ ರೌಂಡ್ಸಲ್ಲಿದ್ದಂಥ ಸಿಬ್ಬಂದಿಗಳು ಕೂಡ ತಕ್ಷಣಕ್ಕೆ ಹೋಗಿ ಅಲ್ಲಿ ಸುತ್ತಮುತ್ತ ಎಲ್ಲ ಧಾರವಾಡ ನಗರ ಭಾಗದಲ್ಲಿ ಮತ್ತು ಈ ಕಡೆ ಎ ಪಿ ಎಮ್ ಸಿ ರೌಂಡ್ಸಲ್ಲಿದ್ದಂಥ ಅಧಿಕಾರಿ ಸಿಬ್ಬಂದಿಗಳಿಗೆ ಇಮಿಡಿಯೇಟಾಗಿ ರೌಂಡ್ಸ್ ಮಾಡಲಿಕ್ಕೆ ಮತ್ತು ಯಾರಾದರೂ ಇದ್ದರೆ ಡಿಟೈನ್ ಮಾಡಲಿಕ್ಕೆ ಎಫರ್ಟ್ಸ್ ಮಾಡೋವಂಥ ಪ್ರೋಸೆಸ್ಸಲ್ಲಿ ಒಬ್ಬ ಪಾಳ ಪಾಲ ವೆಂಕಟೇಶ್ವರ ಅಲಿಯಾಸ್ ಕಲ್ಯಾಣ್ ಕುಮಾರ್ ಅಂತ ಒಬ್ಬ ಆರೋಪಿ ನಮ್ಮ ಪೊಲೀಸರ ವಶಕ್ಕೆ ಸಿಕ್ಕಿದ್ದಾನೆ. ಇನ್ the process ಅವನ್ನ ವಶಕ್ಕೆ ತೊಗೊಂಡು ವಿಚಾರಣೆ ಮಾಡೋ ಅಂಥ ಸಂದರ್ಭದಲ್ಲಿ ಮತ್ತು ಇನ್ನೂ ಮೂರ್ನಾಲ್ಕು ಜನ ಅವನ ಜೊತೆ ಬಂದಿರುವಂಥದ್ದು ಡಿಸ್ಕ್ಲೋಸ್ ಮಾಡಿದ್ದಾನೆ. ಮತ್ತು ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಏನಿದೆ ಅಲ್ಲಿ ಇರುವಂಥ ಒಂದು ಗಾರ್ಡನ್ ಸುತ್ತಮುತ್ತ ಅಫೆನ್ಸ್ ಆದಮೇಲೆ ಬೆಳಗ್ಗೆ ಒಂದು ಐದು ಐದೂವರೆ ಸಮಯದಲ್ಲಿ ಎಲ್ಲಿದ್ರೂ ಸೇರ್ಕೋಬೇಕು ಅನ್ನೋ ಟೈಪ್ ಅವರು ಮಾತಾಡಿಕೊಂಡು ಹೋಗಿರೋಂಥದ್ರ ಬಗ್ಗೆ ಮಾಹಿತಿ ಸಿಕ್ಕು. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಏಕಾಏಕಿ ಪೊಲೀಸರ ಮೇಲೆ ಹಲ್ಲೆ ಮಾಡಿಬಿಟ್ಟು ತಪ್ಪಿಸ್ಕೊಂಡು ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲೇ ಸ್ಥಳದಲ್ಲೇ ಇದ್ದಂತಹ ನಮ್ಮ ಸಬ್ ಇನ್ಸ್ಪೆಕ್ಟರ್ ಪ್ರಮೋದ್ ಅನ್ನುವಂಥವ್ರು ಏರ್ ಫೈರ್ ಮಾಡಿದ್ದಾರೆ. ಅದಕ್ಕೆ ಅವನು ಬಗ್ಗದೆ ಮತ್ತೆ ಓಟ ಮುಂದುವರಿಸಿದಾಗ ಎರಡು ರೌಂಡ್ ಅವನ ಮೇಲೆ ಫೈರ್ ಮಾಡಿದ್ದಾರೆ. ಅವನ ಎರಡು ಕಾಲುಗಳಿಗೆ ಗುಂಡು ತಾಗಿ ಅಲ್ಲೇ ಸ್ಥಳದಲ್ಲಿ ಕೊಲ್ಯಾಪ್ಸ್ ಆಗಿದ್ದಾನೆ. ಅವನು ಇಮಿಡಿಯೇಟ್ ಕೆ ಎಮ್ ಸಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಲಾಗಿದೆ. ಈ ವ್ಯಕ್ತಿ ಸೇಮ್ ಪರ್ಸನ್ನು ಮತ್ತು ಅವನ ಗ್ಯಾಂಗ್ ಮೆಂಬರ್ಸು ಜೂನ್ ಆರನೇ ತಾರೀಕು ಇದೇ ವರ್ಷದಲ್ಲಿ ಅಶೋಕ್ ಕದಮ್ ಅನ್ನುವಂಥ ಒಬ್ಬ ಸೀನಿಯರ್ ಸಿಟಿಸನ್ ಅವ್ರ ಮನೆಗೆ ಅಟ್ಯಾಕ್ ಮಾಡಿ ಸೈಜ್ಗಳು ತೊಗೊಂಡು ಎತ್ತಾಕಿ ಬಾಗಿಲು ಮುರಿದು ಆಮೇಲೆ ಮನೆ ಒಳಗಡೆ ಇದ್ದಂತಹ ಅಶೋಕ್ ಕದಮ್ ಆ ದಂಪತಿಗಳೇನಿದ್ದಾರೆ ಅವ್ರಿಗೂ ಕೂಡ ಭಾಳ ತೀವ್ರ ಸ್ವರೂಪದಲ್ಲಿ ಹಲ್ಲೆ ಮಾಡಿ ಕಾಲು ಮುರಿದೋಗೋ ರೀತಿಯಲ್ಲಿ ಬಡಿಗೆಗಳಿಂದ ಹೊಡೆದು ಅಸಾಲ್ಟ್ ಮಾಡಿ ಅಲ್ಲಿ ಕೂಡ ಡೆಕಾಯಿಟಿ ಮಾಡಿದರು. ಅದೇ ಪ್ರಕರಣದ ಆರೋಪಿಯವನು ಅನ್ನುವಂಥದ್ದು ಕೂಡ ತಿಳಿದು ಬಂದಿದೆ.
ಸುಮಾರು ಎಂಬತ್ತಕ್ಕೂ ಹೆಚ್ಚು ಕಳ್ಳತನದಲ್ಲಿ ಭಾಗಿಯಾಗಿದ್ದ ನಟೋರಿಯಸ್ ಪಾಲ ವೆಂಕಟೇಶ್ವರರಾವ್ ಮೂಲತಃ ಆಂಧ್ರಪ್ರದೇಶದವನಾಗಿದ್ದು, ಕರಾವಳಿ ಭಾಗದಲ್ಲಿ ಈತನ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿ ಕಂಡುಬಂದಿದ್ದು, ಈತನ ಕುಟುಂಬವೂ ಸಹ ಕಳ್ಳತನದ ಪ್ರಕರಣದಲ್ಲಿ ಸಿಲುಕಿರುವುದು ಕಂಡುಬಂದಿದೆ. ಇದೀಗ ಸುಮಾರು ಐದು ರಾಜ್ಯಗಳ ಪೊಲೀಸರಿಗೆ ಬೇಕಾಗಿದ್ದ ಪಾಲನನ್ನು ಪೊಲೀಸರು ಫೈರಿಂಗ್ ಮಾಡುವ ಮೂಲಕ ಬಂಧಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಉಳಿದ ಆರೋಪಿಗಳನ್ನ ಪತ್ತೆ ಹಚ್ಚುವಲ್ಲಿ ತನಿಖೆ ನಡೆಯುತ್ತಿದೆ. ಆದಷ್ಟು ಬೇಗ ಆರೋಪಿಗಳನ್ನ ಬಂಧಿಸುತ್ತೇವೆಂದು ಪೊಲೀಸ್ ಕಮಿಷನರ್ ಶಶಿಕುಮಾರ್ ಮಾಹಿತಿ ನೀಡಿದ್ದಾರೆ.
ಅದ್ರ ಜೊತೆಗೆ ಈ ವ್ಯಕ್ತಿ ಮೇಲೆ ನಮ್ಮ ಕರ್ನಾಟಕದಲ್ಲೇ ರಾಯಚೂರು, ಚಿಕ್ಕಬಳ್ಳಾಪುರ, ಮಂಡ್ಯ ಸೇರಿದಂತೆ ದಕ್ಷಿಣ ಭಾರತದ ನಾಲ್ಕು ಜಿಲ್ಲೆಗಳಲ್ಲಿ ಆಂಧ್ರ, ತೆಲಂಗಾಣ, ತಮಿಳುನಾಡು ಮತ್ತು ಕರ್ನಾಟಕ ನಾಲ್ಕು ರಾಜ್ಯ, ದಕ್ಷಿಣ ಭಾರತದ ನಾಲ್ಕು ರಾಜ್ಯಗಳಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಇದೇ ರೀತಿ ಪ್ರಕರಣಗಳು ದಾಖಲಾಗಿರುವಂಥದ್ದು. ಮತ್ತು ಈ ವ್ಯಕ್ತಿ ಮೂಲತಃ ಕರ್ನೂಲ್, ಭಾಗದಲ್ಲಿ ಮತ್ತು ಆ ಕಡೆ ಆಂಧ್ರದ ಕರಾವಳಿ ಭಾಗ ಏನಿದೆ ಆ ಭಾಗಗಳಲ್ಲಿ ಭಾಳಷ್ಟು ಅಫೆನ್ಸ್ ಮಾಡಿರುವಂಥದ್ದು. ಮತ್ತು ಆಂಧ್ರ ಪ್ರದೇಶ ಭಾಗದಲ್ಲಿ ಭಾಳ ಇನ್ಫೇಮಸ್ ಒಂದು ಸ್ಟುವರ್ಟ್ ಪುರಂ ಗ್ಯಾಂಗ್ ಅಂತಿದೆ, ಆ ಗ್ಯಾಂಗ್ ಜೊತೆ ಕೂಡ ಒಂದು ಅಸೋಸಿಯೇಷನ್ ಇರುವಂಥದ್ದು. ಮತ್ತು ಆ ಸ್ಥಳೀಯವಾಗಿ ಯಾರು ಈ ಥರ ಡೆಕಾಯಿಟಿ ಅಫೆನ್ಸಸ್ ಮಾಡ್ತಾರೆ, ಆ ಅಫೆನ್ಸ್ಗಳನ್ನ ತುಂಬ ಬ್ರೂಟಲಾಗಿ ಮಾಡುವಂಥ ಗ್ಯಾಂಗ್ ಮೆಂಬರ್ ಕೂಡ ಇವನಾಗಿದ್ದಾನೆ ಅನ್ನುವಂಥದ್ದು ನಮಗೆ ವಿಚಾರಣೆಯಲ್ಲಿ ತಿಳಿದು ಬಂದಿದೆ. ಸೊ ಆ ವ್ಯಕ್ತಿಯನ್ನು ಈಗ ಕಿಮ್ಸ್ಗೆ ಅಡ್ಮಿಟ್ ಮಾಡಿದ್ದಾರೆ. ಮತ್ತು ಮೀನ್ವೈಲ್ ನಮ್ಮ ಸಿಬ್ಬಂದಿ ಪ್ರಮೋದ್ ಅನ್ನುವಂಥ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಮತ್ತು ಸಿಬ್ಬಂದಿ ಹೆಸರು ಆನಂದ್ ಬಡಿಗೇರ್ ಅನ್ನುವಂಥ ಒಬ್ಬ ಸಿಬ್ಬಂದಿಗೆ ಕೂಡ ಸ್ವಲ್ಪ ಪೆಟ್ಟಾಗಿದೆ, ಅವ್ರಿಗೂ ಕೂಡ ಕಿಮ್ಸ್ಗೆ ಅಡ್ಮಿಟ್ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಮತ್ತು ಈ ಹಿಂದಿನ ವಿದ್ಯಾನ ವಿದ್ಯಾಗಿರಿ ಪ್ರಕರಣದಲ್ಲಿ ಕೂಡ ಇನ್ನು ಬೇರೆ ಆರೋಪಿಗಳು ಯಾರಿದ್ದಾರೆ ಅವ್ರಗಳ ಬಗ್ಗೆ ಕೂಡ ವಿಚಾರಣೆ ಮಾಡಲಾಗಿದೆ. ಸಾಕಷ್ಟು ಡೀಟೇಲ್ಸ್ ಸಿಕ್ಕಿದೆ, ಆದಷ್ಟು ಬೇಗ ಅವ್ರನ್ನೂ ಕೂಡ ಅರೆಸ್ಟ್ ಮಾಡಲಾಗುತ್ತೆ.
ಒಟ್ಟಿನಲ್ಲಿ ಮನೆ ಕಳವು ಪ್ರಕರಣದ ಆರೋಪಿ ನಟೋರಿಯಸ್ ಪಾಲ ವೆಂಕಟೇಶ್ವರ ರಾವ್ ಪೊಲೀಸರ ಮೇಲೆ ಹಲ್ಲೆ ಮಾಡಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದು, ಪೊಲೀಸರು ಪ್ರತಿದಾಳಿ ನಡೆಸಿ ಎರಡು ಕಾಲಿಗೆ ಗುಂಡು ಹೊಡೆದು ಆತನನ್ನು ಬಂಧಿಸುವ ಮೂಲಕ ಖಾಕಿ ರುಚಿ ಏನೆಂಬುದನ್ನ ತೋರಿಸಿದ್ದಾರೆ. ಇದಾಗಿತ್ತು ಇವತ್ತಿನ ಮಿಡ್ ಡೇ ನ್ಯೂಸ್. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ one Kannada news.
One Kannada news, ಇದು ಧಮನಿತರ ಧ್ವನಿ.